ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlogs. ನೋಡಿ ಫ್ರೆಂಡ್ಸ್, ತುಂಬ ಸಿಂಪಲ್ಲಾಗಿ ಬ್ರೆಡ್ ಸ್ಯಾಂಡ್ವಿಚ್ ಯಾವ ಥರ ಮಾಡೋದಂತ ನಾನು ತೋರಿಸ್ತೀನಿ. ಸ್ವಲ್ಪ ಐಟಮಲ್ಲಿ ತುಂಬ ಟೇಸ್ಟಿಯಾಗಿ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ಬೋದು. ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಫಸ್ಟು ಫ್ರೆಶ್ದು ಬ್ರೆಡ್ ತಗೋಬೇಕು. ಚೆನ್ನಾಗಿರೋದು ಫ್ರೆಶ್ ಬ್ರೆಡ್ ತಗೋಬೇಕು. ಅದಕ್ಕೆ ಬೇಕಾಗಿರೋದು ಕ್ಯಾಪ್ಸಿಕಮ್, ಈರುಳ್ಳಿ, ಟೊಮೊಟೊ ಸಾಸು. ನೋಡಿ, ಇದೊಂದು ಸಾಸು ಮತ್ತು ಸಾಲ್ಟು. ನಿಮಗೆ ಬೇಕಿದ್ರೆ ಚಿಲ್ಲಿ ಫ್ಲೇಕ್ಸು, ರೆಡ್ ಚಿಲ್ಲಿದು ಬರುತ್ತಲ್ವ, ರೆಡ್ ಚಿಲ್ಲಿ ಇದನ್ನ ಯೂಸ್ ಮಾಡ್ಕೋಬಹುದು. ಆದರೆ ನಾನು ಯೂಸ್ ಮಾಡಲ್ಲ, ಮಕ್ಳಿಗೆ ಹಿಂಗೆ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇಷ್ಟರಲ್ಲೇ ಮಾಡ್ತೀನಿ. ಬಟರು, ನನ್ನ ಹತ್ರ ಬಟರ್ ಇಲ್ಲ, ಅದಕ್ಕೋಸ್ಕರ ನಾನು ಆಯಿಲ್ ಯೂಸ್ ಮಾಡ್ತೀನಿ. ಆಯಿಲ್ ಇಲ್ಲ ಅಂದರೆ ಗೀ, ಬಟರ್, ಈ ಮೂರಲ್ಲೇ ನಿಮ್ಮ ಆಪ್ಷನ್ನು, ನೀವು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಆಯಿಲಲ್ಲೇ ಮಾಡ್ತೀನಿ, ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಬಟರ್ ಯೂಸ್ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ, ಇಲ್ಲ ಗೀ ಆದರೂ ಯೂಸ್ ಮಾಡ್ಬೋದು. ನಮ್ಮ ಹುಡುಗ್ರು ಆಯಿಲ್ ಮಾಡಿದ್ರೆ ಅವ್ರು ಇಷ್ಟಪಡ್ತಾರೆ, ಅದಕ್ಕೋಸ್ಕರ ನಾನು ಆಯಲ್ಲೇ ಯೂಸ್ ಮಾಡ್ತೀನಿ. ನಿಮ್ಗೆ ಯಾವ್ದು ಬೇಕಾದ್ರೂ ನೀವು ಯೂಸ್ ಮಾಡಿ. ಫಸ್ಟಿಗೆ ನೋಡಿ ಫ್ರೆಂಡ್ಸ್, ಒಂದು ಬಟ್ಲು ತಗೊಂಡು ಕಟ್ ಮಾಡಿರೋ ಈರುಳ್ಳಿ ಹಾಕ್ಕೊತ ಇದ್ದೀನಿ. ಟೊಮೊಟೊ ಹಾಕ್ತಾ ಇದ್ದೀನಿ. ಆಮೇಲೆ ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ. ಇದು ಹಿಂಗೆ ಇಟ್ಕೋಬೇಕು. ಕ್ಯಾಪ್ಸಿಕಮ್ ಹಾಕೊತ ಇದ್ದೀನಿ. ಹಿಂಗೆ ಇಟ್ಕೊ, ಹಿಂಗೆ ಹಂಗೆ. ಟೊಮೊಟೊ ಸಾಸ್ ಹಾಕೋಬೇಕು. ತುಂಬ ಚೆನ್ನಾಗಿರುತ್ತೆ. ಅರ್ಜೆಂಟ್ಗೆ ಯಾರಿಗ ಹಶು ಆಗುತ್ತೆ ಅವ್ರಿಗೆ ಅರ್ಜೆಂಟಾಗಿ ಫಟಾಫಟ್ ಅಂತ ಬೇಗ ಮಾಡ್ಕೋಬೋದು. ತುಂಬ ಈಸಿಯಾಗಿರುತ್ತೆ. ಇದಿನ್ನು ಬೇರೆ ಥರ ಎಲ್ಲ ಮಾಡಿ ತೋರಿಸ್ತೀನಿ. ಇದು ತುಂಬ ಸಿಂಪಲ್ ಮೆಥಡ್, ಇದು ಈಸಿಯಾಗಿ ಮಾಡ್ಕೊತಕ್ಕಂಥದ್ದು.
ಇವಾಗ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಬೇಕು. ನಾನು ಕಲ್ಲುಪ್ಪನ್ನ ಪುಡಿ ಮಾಡಿ ಮಿಕ್ಸಿಯಲ್ಲಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ಯೂಸ್ ಮಾಡ್ತೀನಿ. ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಚೆ ಕಡೆ ಹೋಗಿ ತಿಂದರೆ 2 ಪೀಸ್ಗೆ ಎಷ್ಟು 80 ರುಪೀಸ್ ಏನೋ ಕೊಡಬೇಕು. ನಾವು ಮನೇಲೇನೆ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಿಲ್ಲಿ ಫ್ಲೇಕ್ಸ್ ಹಾಕಿದ್ರೆ ಏನಾಗುತ್ತೆ ಅಂದರೆ ಸ್ವಲ್ಪ ಸ್ಪೈಸಿ ಇರುತ್ತೆ, ಚೆನ್ನಾಗಿರುತ್ತೆ. ಬಟ್ ಮಕ್ಕಳು ತಿನ್ನೋದಂದರೆ ಅದೆಲ್ಲ ಏನು ಬೇಕಾಗೇ ಇಲ್ಲ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇದೆಲ್ಲ ಸಾಸಸ್ ಎಲ್ಲ ಸ್ಟಾಕ್ ಇರುತ್ತೆ. ಫ್ರೆಶ್ ಬ್ರೆಡ್ ಅನ್ನು ತಗೊಬಂದು ನಾವು 2 ನಿಮಿಷದಲ್ಲಿ ತರಕಾರಿ ಕಟ್ ಮಾಡ್ಕೊಂಡು ಮಾಡ್ಕೋಬೋದು. ತರಕಾರಿ ಅಂದರೆ ಬೇರೆ ಏನಿಲ್ಲ, ಈರುಳ್ಳಿ, ಟೊಮೊಟೊ, ಕ್ಯಾಪ್ಸಿಕಮ್ ಅಷ್ಟೇ, ಬೇರೆ ಏನು ಬೇಕಾಗಿಲ್ಲ. ಈ ಮೂರಿದ್ರೆ ಸಾಕು. ನೋಡಿ, ಈ ಥರ ಕರೆಕ್ಟಾಗಿ ಇದು ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಸ್ಟವ್ ಆನ್ ಮಾಡ್ಕೊತ ಇದ್ದೀನಿ, ಯಾಕಂದರೆ ಹೆಂಚು ಬಿಸಿ ಆಗ್ಬೇಕಲ್ವಾ. ಇದು ಬ್ರೆಡ್ ಮೇಲೆ ಹಾಕೋಬೇಕು. ನಾವೇನು ಮಿಕ್ಸ್ ಮಾಡ್ಕೊಂಡಿದೀವೋ ಸಾಸಸ್ ಎಲ್ಲ. ಇದಕ್ಕೆ ಚೀಸ್ ಇದ್ರೂ ನೀವು ಹಾಕೋಬೋದು, ಚೆನ್ನಾಗಿರುತ್ತೆ. ಬಟ್ ನಾನು ತೋರಿಸಿರೋದು ತುಂಬ ಸಿಂಪಲ್ಲಾಗಿ, ಅರ್ಜೆಂಟ್ಗೆ ಹಶು ಆಗ್ತಿದ್ರೆ ತುಂಬ ಸಿಂಪಲ್ಲಾಗಿ ಬೇಗ ಏನಾದರೂ ತಿನ್ಬೇಕಂತ ಅನ್ಸಿದಾಗ ಈ ರೆಸಿಪಿನ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ಬ್ರೆಡ್ ಮೇಲೆ ಇಟ್ಟಿದ್ದೀವಲ್ಲ, ಅವಾಗ ಇನ್ನೊಂದು ಬ್ರೆಡ್ಡು ಇದ್ರ ಮೇಲೆ ಈ ಥರ ಪ್ರೆಸ್ ಮಾಡಬೇಕು. ನೋಡಿ, ಸ್ವಲ್ಪ ಎಣ್ಣೆ ಹಾಕೋಬೇಕು. ನೀವು ತುಪ್ಪ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ, ಬಟರ್ ಯೂಸ್ ಮಾಡಿದ್ರು ಚೆನ್ನಾಗಿರುತ್ತೆ. ಅವ್ರವ್ರ ಆಪ್ಷನ್ ಫ್ರೆಂಡ್ಸ್, ನಾನು ಹೇಳ್ತಿರೋದು.
ಅರ್ಜೆಂಟ್ಗೆ ಬಟರ್ ತುಪ್ಪ ಏನು ಇಲ್ಲ ಅಂದ್ರೂ ಈ ಥರ ನಾವು ಎಣ್ಣೆದಲ್ಲೂ ಸಮೇತ ಮಾಡ್ಕೋಬೋದು ಅಂತ ನಾನು ತೋರಿಸ್ತಿದ್ದೀನಿ. ನೋಡಿ, ಈ ಥರ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು, ಯಾಕಂದರೆ ಅದು ಎರಡು ಜಾಯಿಂಟ್ ಆಗಬೇಕು. ಮೀಡಿಯಮಲ್ಲೇ ನಾವು ಬಿಸಿ ಮಾಡ್ಕೋಬೇಕು. ಬಿಸಿ ಆಗ್ತಾ ಇರುತ್ತೆ. ಇದ್ರ ಮೇಲೆ ಇನ್ನೊಂದು ಚೂರು ಎಣ್ಣೆ ಹಾಕೊಳ್ಳೋಣ. ಇದು ಫ್ರೈ ಆಗ್ತಾ ಇರುತ್ತೆ, ಹಂಗೆ ಇನ್ನೊಂದು ನಾವು ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಕಡೆ ಒಂದು ಆಲ್ರೆಡಿ ಫ್ರೈ ಆಗ್ತಾ ಇದೆ. ಇವಾಗ ಎರಡನೇದಕ್ಕೆ ನಾವು ಹಂಗೆ ರೆಡಿ ಮಾಡ್ಕೊತಾ ಇದ್ದೀವಿ. ನೋಡಿ, ಬಟರು ಗೀ ಏನಿಲ್ಲ ಅಂದ್ರೂ ತುಂಬ ಟೇಸ್ಟಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ಅಂಗಡಿಗೆ ಹೋದ್ರೆ 2 ಪೀಸ್ಗೆ ಫ್ರೆಂಡ್ಸ್ 80 ರೂಪಾಯಿ ಕೊಡಬೇಕು. ನೋಡಿ, ಈ ಥರ ಮಾಡಿ ನಾವು ರೆಡಿ ಇಟ್ಕೊಂಡು ಸೈಡ್ಗೆ ಇಟ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ನೋಡಿ, ಇನ್ನೊಂದನ್ನ ನಾವು ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮಾಡಿ ಇಟ್ಟಿದ್ದೀವಲ್ಲ, ಇದನ್ನ ಹಾಗೆ ಬಿಸಿ ಮಾಡ್ಕೊಳ್ಳೋಣ. ಈ ಥರ ನಮಗೆ ಎಷ್ಟು ಬ್ರೆಡ್ ಬೇಕೋ ನಾವು ಆ ಥರ ಅಷ್ಟು ನಾವು ರೆಡಿ ಮಾಡ್ಕೋಬೋದು. ಸ್ಟವ್ ಯಾವಾಗೂ ಮೀಡಿಯಮಲ್ಲೇ ಇರಬೇಕು, ಹೈಯಲ್ಲಿ ಇಡಬಾರ್ದು. ಹೈಯಲ್ಲಿ ಇಟ್ಟರೆ ಬ್ರೆಡ್ ಸೀದೋಗ್ಬಿಡುತ್ತೆ. ಅಲ್ಲಿ ಒಂದು ರೆಡಿಯಾಗೋ ಅಷ್ಟೊತ್ತಿಗೆ ನಾವು ಇನ್ನೊಂದು ರೆಡಿ ಮಾಡ್ಕೋಬೋದು. ಟೈಮ್ ವೇಸ್ಟ್ ಆಗಲ್ಲ, ಬೇಗ ಬೇಗ ನೋಡಿ ರೆಡಿ ಮಾಡ್ಕೊಂಡು ಪ್ಲೇಟಲ್ಲಿ ಇಟ್ಕೊಂಡ್ರೆ ಇದು ರೆಡಿ ಆಗೋ ಅಷ್ಟೊತ್ತಿಗೆ ಅದನ್ನು ನಾವು ನೋಡಿ ಎಷ್ಟು ಕರೆಕ್ಟಾಗಿ ಈ ಥರ ಬ್ರೌನ್ ಕಲರಲ್ಲಿ ಬರಬೇಕು. ಸ್ವಲ್ಪ ರೆಡ್ ಆಗಿ ಡಾರ್ಕ್ ಆಗಿ, ತುಂಬ ಬ್ಲ್ಯಾಕ್ ಆಗಬಾರ್ದು.
ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಮಕ್ಕಳು ಹೊರಗಡೆ ಹೋಗಿ ಏನು ತಿನ್ನಕ್ಕೆ ಇಷ್ಟಪಡಲ್ಲ. ನಾವೇ ಮನೆಯಲ್ಲೇ ಆಚೆ ಹೋಗಿ ಒಬ್ಬರು ತಿನ್ನೋದ್ರಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಂಡ್ರೆ ಎಲ್ಲರೂ ತಿನ್ಬೋದು. ನೋಡಿ, ಕರೆಕ್ಟಾಗಿ ಫ್ರೈ ಆಗಿದೆ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ಫ್ರೆಂಡ್ಸ್. ಮಕ್ಕಳಿಗೆ ಮಾಡಿಕೊಟ್ರೆ ಅವರು ತುಂಬ ಖುಷಿಯಿಂದ ತಿಂತಾರೆ. ಸ್ವಲ್ಪ ಟೈಮ್ ಕೊಟ್ಟು ಮಕ್ಕಳಿಗೆ ನಾವು ಮಾಡಿ ಕೊಡಬೇಕು. ಅವಾಗವಾಗ ಅವ್ರೇನು ಇಷ್ಟಪಡ್ತಾರೋ ಅದನ್ನು. ಇದೇ ಥರ ನಾವು ಸ್ವಲ್ಪ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿದ್ರೆ ಎರಡು ಜಾಯಿಂಟ್ ಆಗಿಬಿಡುತ್ತೆ. ಐದೇ ಐದು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ ಇದು. ತುಂಬ ಟೈಮ್ ಬೇಕಾಗಿಲ್ಲ. ನೋಡಿ ಫ್ರೆಂಡ್ಸ್, ರೆಡಿ ಆಯಿತು ಬ್ರೆಡ್ ಸ್ಯಾಂಡ್ವಿಚು. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಇಷ್ಟೇ ನೋಡಿ, ಎಷ್ಟು ಸಿಂಪಲ್ಲಾಗಿ ಮಾಡ್ಕೋಬೋದು ನಾವು ಮನೆಯಲ್ಲೇ. ತುಂಬ ಟೇಸ್ಟಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಮಾಡಿ ತಿನ್ನಿ. ಚೆನ್ನಾಗಿದ್ರೆ ಒಂದ್ಸರಿ ಟ್ರೈ ಮಾಡಿ, ಒಂದ್ಸರಿ ನೋಡಿ, ವಿಡಿಯೋ ನೋಡಿದ್ಮೇಲೆ ಒಂದ್ಸರಿ ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. Bye friends.